Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಇಷ್ಟೊತ್ತು ಏನಾಯ್ತು ಅಂತ ಹೇಳಿದ್ರೆ, ಅವರ ರಘು ವಿಷಯಗಳನ್ನ ಇಟ್ಕೊಂಡು ಅಥವಾ ರಾಶಿಕಾ ಅವ್ರ ವಿಷಯಗಳನ್ನ ಇಟ್ಕೊಂಡು ಬೇರೆಯವ್ರು ನಾಮಿನೇಟ್ ಮಾಡಿದ್ರು. ಯಾವಾಗ ರಘು ಅಂತ ಬಂದಾಗ ರಘುದೇ ಮ್ಯಾಟ್ರ್ ಆಗಿರೋದ್ರಿಂದ ಅವ್ರು ಆಕ್ಚುಲಿ ಆ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಬೇಕಿತ್ತು. ಒಂದು ವ್ಯಾಲಿಡ್ ರೀಸನ್ ಕೊಟ್ಟು ಅಶ್ವಿನಿ ಅವ್ರ ನೇಮನ್ನ ಚೂಸ್ ಮಾಡ್ತಾರೆ. ಆಗ ಆಗಿರೋದು ಏನು, ಅಲ್ಲೂ ಒಂದು ಕನ್ವರ್ಸೇಷನ್ ಆಗತ್ತೆ. ಅವಾಗ ರಘು ಹೇಳ್ತಾರೆ, ಏನು ಆ ಒಂದು ಕನ್ವರ್ಸೇಷನ್ ಮಾಡ್ತಾ ಇರ್ಬೇಕಾದ್ರೆ ಅಶ್ವಿನಿ ಅವರೇ ಹೇಳ್ತಾರೆ, ನೀವೆಂತ ಚೀಪ್, you are cheap ಅನ್ನೋ ಒಂದು ಪದನ ಅಲ್ಲಿ ಬಳಕೆ ಮಾಡ್ತಾರೆ. ಆಗಿರೋಂಥ ಕ್ಲಾಶ್ ಎಲ್ಲದಕ್ಕೂ ಕೂಡ ಅಶ್ವಿನಿನೇ ಕಾರಣ ಆಗಿರ್ತಾರೆ. ಅಶ್ವಿನಿನೇ ರೀಸನ್ ಆದ್ರೂ ಕೂಡ you are cheap ಅನ್ನೋ ಪದನ ರಘುಗ್ ಬಳಸ್ತಾರೆ. ಆಗ ರಘು ಮತ್ತೆ ಅವರಿಗೆ ಒಂದು ದೊಡ್ಡ ಕ್ಲಾಶ್ ಆಗತ್ತೆ. ಅಲ್ಲಿ ಸಾರಿ ಕೇಳೋ ಒಂದು ಮೂಮೆಂಟ್ ಇತ್ತು, ಆ ಮೂಮೆಂಟ್ನು ಅಲ್ಲಿ ಡೈವರ್ಟ್ ಮಾಡಿ ಟೋಟಲ್ ಆಗಿ ಹಾಳು ಮಾಡ್ತಾರೆ. ಏನ್ ಹೇಳ್ತೀರಾ?
ಹೌದೌದು, ಅದು ನಾನು ನೋಡಿದೆ. ಅದು ಅವರು ಚೀಪ್ ಅಂತ ಲಾಸ್ಟಲ್ಲಿ ರಘು ಅವ್ರಿಗೆ ನೀವು ಇಷ್ಟೊಂದು ಚೀಪ್ ಅಂತ ನೀವು ಅಂದ್ಕೊಂಡಿರಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾರೆ.
ಹ್ಮ್ ಹ್ಮ್
ಅದು ನೋಡಿ, ಅವರು ಏನಾಗುತ್ತೆ, ಈಗ ಅವ್ರು ಹೇಳಿದ್ದ ರಾಂಗ್ ಆಗಿದೆ, ಆಯಿತು, ಅದನ್ನ ಏನೋ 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 ಮಾತಾಡ್ಬಿಟ್ಟಿದ್ದೀನಿ, ಏನೋ ತಪ್ಪಾಗಿದೆ, ಆ ಥರ ಎಲ್ಲ ಒಂದು ಪದ ಹೇಳಬಾರ್ದಾಗಿತ್ತು, ಅದು ಬಿಟ್ಟು ನಾನು ಬೇರೆ ಹೇಳಬೇಕಾಗಿತ್ತು ಅನ್ನೋದು ಒಂದು ಸ್ವಲ್ಪ ಅನಿವಾರ್ಯ ಮಾಡ್ಕೊಬೇಕಾಗಿತ್ತು ಅವರು.
ಹೌದು. ಹ್ಮ್ ಹ್ಮ್
ಆಯ್ತು, ಏನೋ ತಪ್ಪಾಗ್ಬಿಟ್ಟಿದೆ ಬಿಡಿ, ಆ ಮಾತು ಹೇಳ್ಬಾರ್ದಾಗಿತ್ತು ನಾನು, ಸಾರಿ ಒಂದು ಮಾತು ಅಂದ್ಬಿಟ್ಟಿದ್ರೆ ಅವ್ರದ್ದು ಅವರೇ ಈಗ ದೊಡ್ಡವರಲ್ವ ಅವರು, ತುಂಬ ಏಜಲ್ಲಿ ದೊಡ್ಡವರಾಗಿದ್ದು ಸ್ವಲ್ಪ ದೊಡ್ಡವ್ರ ಥರ ಯೋಚನೆ ಮಾಡಬೇಕಾಯ್ತು ಅಲ್ಲಿ.
ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾರೆ, ಚೀಪ್ ಅಂತ ಇವ್ರಿಗೆ ಬೈದ್ಬಿಟ್ಟು ಹೋಗ್ತಾರೆ.
ಹೌದು. ಹ್ಮ್
ಪಾಪ ಅಲ್ಲವರು ರಘು ಅವರು ಟ್ರಿಗರ್ ಆಗಿಲ್ಲ ಹೇಳ್ಬೇಕು ಅಂತಂದರೆ. ಅವರು ಆಯಿತು ಅಂದ್ಬಿಟ್ಟು ಅವರು ನೀನು ಚೀಪ್, ನೀನು ನನಗೆ ಹೇಳ್ಬೇಡ ಅಂತ ಅವರು ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್
ಇವಾಗ ಇವರು ಆ ಥರ ಅಂದಾಗ, ಚೀಪ್ ಅಂತ ಒಬ್ರಿಗೆ ಅಂದಾಗ, ರಘು ಆಗಲಿ ಯಾರಾಗಲಿ ಆ ಥರ ಅಂದಾಗ ಅವರು ಟ್ರಿಗರ್ ಆಗಿ ಆಗ್ತಾರಲ್ವ.
ಹ್ಮ್
ಇವರು ಯಾಕೆ ಪದ ಬಳಕೆ ಪದೇ ಪದೇ ಮಾಡಬೇಕು ಅವರು? ಈ ಥರ ಅಶ್ವಿನ್ ಅವರು ಕೆಲವೊಂದು ಮಾತಲ್ಲಿ ಈ ಥರ ಎಲ್ಲ ಮಾತಾಡ್ಬೇಕಾದ್ರೆ ಸ್ವಲ್ಪ ಅವ್ರು ಸೂಕ್ಷ್ಮವಾಗಿ ಮಾತಾಡಬೇಕಿತ್ತು.
ಹ್ಮ್
ಸೊ ಸೂಕ್ಷ್ಮವಾಗಿ ಮಾತಾಡಿಲ್ಲ. ಏನಾಗಿದೆ, ಅಶ್ವಿನ್ ಅವ್ರಿಗೆಲ್ಲ ನಾಮಿನೇಟ್ ಮಾಡಿಬಿಟ್ಟಿದಾರಲ್ವಾ 5 ಜನ, ಏನಾಗಿದೆ, ಜಾಸ್ತಿ ಕೋಪ ಜಾಸ್ತಿ ಬಂದ್ಬಿಟ್ಟಿದೆ, ಟ್ರಿಗರ್ ಆಗಿಬಿಟ್ಟಿದೆ.
ಹ್ಮ್ ಟ್ರಿಗರು. ಹ್ಮ್
ಈಗ ನಾನು ಹೆಂಗಿದ್ರು ನಾಮಿನೇಟ್ ಮಾಡ್ತಾರೆ ಬಿಡು ನನ್ನ, ನಾನು ಏನಾದರೂ ಮಾಡುತ್ತೆ, ನಾನು ಒಳ್ಳೆಯವನಾಗಿ ಮಾತಾಡಿದ್ರು ಮಾಡ್ತಾರೆ, ನಾನು ಕೆಟ್ಟವರಾಗಿ ಮಾತಾಡಿದ್ರು ಇವ್ರು ನಂಗೆ ಮಾಡೇ ಮಾಡ್ತಾರೆ ಅನ್ನೋದು ಅವ್ರಿಗೆ ಬಂದ್ಬಿಟ್ಟಿದೆ ಅನ್ಸುತ್ತೆ ಮೋಸ್ಟ್ಲಿ.
ಮಾಡ್ತಾರೆ. ಹಾ. ಹ್ಮ್ ಹ್ಮ್
ಟ್ರಿಗರ್ ಯಾಕೆಂದರೆ ಬರೋರೆಲ್ಲ ಅಶ್ವಿನಿಗೆ 5 ಓಟ್ ಬಿದ್ದಿದೆ.
ಹ್ಮ್
5 ಜನ 5 ಸತಿನೂ ಅವರು ಅಶ್ವಿನಿ ಅವ್ರನ್ನ ಇದು ಮಾಡ್ತಾರೆ, ಎಲ್ಲ ಒಂದೇ ರೀಸನ್ ಕೊಟ್ಕೊಂಡು ಮಾಡ್ತಾರೆ.
ಹ್ಮ್
ಅಲ್ಲಿ ಬೇರೆದೇನು ವ್ಯಾಲಿಡ್ ಆಗಿ ಹೇಳ್ತಿಲ್ಲ ಅವರು, ಅವ್ರ ಆಟದಲ್ಲಾಗಿರೋ ಬೇರೆದು ಆಗಿರೋದು ಹೇಳಿಲ್ಲ ಅವರು.
ಹ್ಮ್ ಹ್ಮ್
ಸೊ ಅದನ್ನೇ ಹೇಳ್ತಾ ಹೇಳ್ತಾ ಏನಾಯಿತು, ಅವ್ರಿಗೂ ಸ್ವಲ್ಪ ಟ್ರಿಗರ್ ಆಗಿ ನೀವು ಚೀಪ್, ನೀವು ಈ ಥರನಾ, ನೀವು ಹಿಂಗೆ ತಿಳ್ಕೊಂಬಿಟ್ರಾ, ಇವ್ರು ತಿಳ್ಕೊಂಡ್ರ ಅನ್ನೋದಕ್ಕೆ ಇವರು ಕ್ಲಾರಿಟಿ ಕೊಡಬೇಕಿತ್ತು.
ಹ್ಮ್ ಹ್ಮ್
ರಘು ಸರ್ ಆಗಲ್ಲ, ನಾನು ಹೇಳಿದ ಆ ರೀತಿಯ ತೊಳಕ್ ಹೋಗ್ಬೇಡಿ ಈ ಥರ ಅದು ಕೊಡ್ಬೇಕು, ಇಬ್ರಿಗೂ ಕೊಡಬೇಕು.
ಹ್ಮ್ ಹೌದು, ಬಟ್ ಅಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ, ಇನ್ನು ಡ್ರ್ಯಾಗ್ ಮಾಡು.
ರಾಶಿಕಾ ಹೋಗ್ಬಿಟ್ಟು ರಾಶಿಕಾ ಹತ್ರ ಮಾತಾಡ್ಬೋದಾಗಿತ್ತು, ಒಂದೇ ಮನೆ ತಾನೇ ಅದು.
ಹ್ಮ್ ಹೌದು. ಹ್ಮ್
ಏನಾಗುತ್ತೆ, 4 ಜನನೂ 5 ಜನನೂ ಇವರು ಏನಾಗಿದೆ, ಮನೆಯವ್ರನ್ನ ಎದುರಾಕೊಳ್ಳೋ ಥರ ಆಗ್ಬಿಟ್ಟಿದೆ.
ಹ್ಮ್
ಅಲ್ಲಿ ನೀವೆಲ್ಲ ಗುಂಪು ಈ ಥರ ಆಗ್ಬಿಟ್ಟಿದೆ. ಹೌದು, ಇವರ ಕೆಲವೊಂದು ಏನಾಗುತ್ತೆ, ಕೆಲವೊಂದು ಸ್ವಲ್ಪ ಸಿಕ್ಬಿಟ್ರೆ ಏನಾಗುತ್ತೆ, ಇವ್ರು ತಪ್ಪು ಅಂತ ಸಿಕ್ತಾಗ ಏನಾಗುತ್ತೆ, ಎಲ್ಲ ಜಾಯ್ನ್ ಆಗಿಬಿಡ್ತಾರೆ ಅಲ್ಲಿ.
ಹ್ಮ್
ಸಾಕು, ನಾನು ನನಗೂ ಅವ್ರು ಕಂಡ್ರೆ ಆಗಲ್ಲ, ತಗೋ ನಾನು ಅದೇ ಮಾತಾಡ್ತೀನಿ ಬಾ ಅಂತ ಏನಾಗುತ್ತೆ, ಎಲ್ಲ ಸರಿ ಗುಂಪಲ್ಲಿ ಹೊಡೆಯೋ ಥರ ಆ ಥರ ಆಗ್ಬಿಟ್ಟಿದೆ ಪಾಪ ಅಶ್ವಿನಿ ಅವ್ರಿಗೆ.
ಹ್ಮ್
ಅದೊಂದು ಸ್ವಲ್ಪ ಕ್ಲಾರಿಟಿ ಅಲ್ಲೇ ಕೊಟ್ಬಿಟ್ಟಿದ್ರೆ ಖಂಡಿತ ಅವ್ರಿಗೆ 2 ಅಥವಾ 3 ಆಗಿರೋದು, ಇನ್ನು ಇಬ್ಬರು ಸ್ವಲ್ಪ ತಗೊಳ್ತಾ ಇರಲಿಲ್ಲ ಅಂತ.
ಹ್ಮ್.